ಕಾಂಪೌಂಡಿಗೆ ಪಕ್ಷದ ಬ್ಯಾನರ್ಗಳನ್ನ ಹಾಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದ ಶುಭ ಕೋರುವಂತ ಒಂದು ಏನು ಬ್ಯಾನರ್ಗಳನ್ನ ಹಾಕಿದ್ರು. ಈಗ ನಾವು ನಗರಸಭೆ ಆಯುಕ್ತರಿಗೆ ಮಾಹಿತಿ ಕೊಟ್ಟು ಅದನ್ನ ತೆಗೆಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ.
ಬಂಧುಗಳೇ ನೋಡಿ, ಇಲ್ಲಿ ನಮ್ಮ ಕರ್ನಾಟಕದ ಗಣವೆತ್ತ ಸರ್ಕಾರದ ಮಂತ್ರಿಗಳು ಈ ನಮೂನಿ ಇಲ್ಲಿ ಮರಾಠಿ ಅಕ್ಷರಗಳಲ್ಲಿ ತಮ್ಮ ಬ್ಯಾನರ್ಗಳನ್ನ ಹಾಕಿ ಇವರು ವಿಜೃಂಭಣೆಯಿಂದ ಮೆರೆದಾಡ್ತಾ ಇದ್ದಾರೆ. ಇನ್ನು ಇಂಥವ್ರನ್ನ ಈ ಬ್ಯಾನರ್ದಾಗ ಮರಾಠಿ ಹಾಕೊಂಡು ಮೆರೆದಾಡಕತ್ರ ಕರ್ನಾಟಕ ಯಾವಾಗ ಕನ್ನಡ ಆಗೋದು? ಯಾವಾಗ ಕನ್ನಡ ಆಗೋದು? ಆದ ಕಾರಣ ದಯವಿಟ್ಟು ಊಟ ಮಾಡೋದು ಕರ್ನಾಟಕದ್ದು, ಓಟ್ ಪಡೆಯೋದು ಕರ್ನಾಟಕದ್ದು, ಓಟ್ ಪಡೆಯೋದು ಕರ್ನಾಟಕದ್ದು, ಆದ್ರೆ ಕೆಲಸ ಮಾಡೋದು ಮಾತ್ರ ಮರಾಠಿ ಭಾಷಿಕರಿಗೆ ಅನ್ನುವಂಥದ್ದು ಇವರ ವಿಚಾರಗಳು. ಅಂದಾಗ ದಯವಿಟ್ಟು ನಾವು ನಿಪ್ಪಾಣಿ ಕ್ಷೇತ್ರದ ಸಾರ್ವಜನಿಕ ಬಂಧುಗಳೇ, ತಾವೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಇಂಥವ್ರಿಗೆ ಓಟ್ ಕೊಟ್ಟು ಏನು ಮರಾಠಿಗರಿಗೆ ಮಹಾರಾಷ್ಟ್ರಕ್ಕೆ ಕಳಿಸಬೇಕಾಗ್ತದೆ. ಇವ್ರನ್ನೆಲ್ಲರೂ ಮಹಾರಾಷ್ಟ್ರಕ್ಕೆ ಕಳಿಸ್ಬೇಕಾಗ್ತದೆ, ಕರ್ನಾಟಕ ಬಿಡಿಸಿ. ಆದ ಕಾರಣ ದಯವಿಟ್ಟು ಮುಂದೆ ಬರುವ ದಿನಮಾನದಲ್ಲಿ ಇಂಥ ವಿಚಾರಕ್ಕೆ ತಾವೆಲ್ಲ ಒಂದು ಗಮನವಿಟ್ಟು ಸರ್ಕಾರದಲ್ಲಿ ಮಾಡುತ್ತಿರುವ ಗಣವಂತ ಸರ್ಕಾರದಲ್ಲಿ ಅಧಿಕಾರಿಗಳಾದಂತ ಇಂಥವ್ರನ್ನೆಲ್ಲ ಬದಲಾವಣೆ ಮಾಡಬೇಕು. ಇವಾಗ ಬೋರ್ಡ್ ಬದಲಾವಣೆ ಮಾಡತ್ತೇವೆ, ಮುಂದೆ ಬರ್ತಕ್ಕಂತ ಚುನಾವಣೆಯಲ್ಲಿ ಇವ್ರನ್ನೆಲ್ಲ ಬದಲಾವಣೆ ಮಾಡಬೇಕು. ಅಂದಾಗ ಮಾತ್ರ ಇದು ಸಕ್ಸಸ್ ಆಗತ್ತೆ ಅಂತಕ್ಕಂಥ ಮಾತನ್ನ ನಿಪ್ಪಾಣಿ ಜನರಿಗೆ ನಾನು ಹೇಳಕ್ ಇಷ್ಟಪಡ್ತೇನೆ.
ತೆಗೆದ್ರಲ್ಲ, ವಿಡಿಯೋ ಮಾಡ್ಕೊಂಡ್ರೆ ಕರೆಕ್ಟ್ ಆಗಿ ಇದೊಂದು ತೆಗಿತಾರೆ ಈಗ ನೋಡಿ.
ನಮಸ್ಕಾರ.
ಬದಲಾವಣೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಸೈನಿಕರು ಬಂದು ಪ್ರಶ್ನೆ ಮಾಡಿದ ಕಾರಣಕ್ಕಾಗಿ ಇವತ್ತು ಏನು ಬ್ಯಾನರ್ಗಳು ಹಿಂದಿ ಅಥವಾ ಮರಾಠಿಯಲ್ಲಿರುವಂತ ಬ್ಯಾನರ್ಗಳನ್ನ ತೆಗಿಸ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಬದಲಾವಣೆಗಳನ್ನ ಸಾಕ್ಷಿ ಸಮೇತವೇ ಇವತ್ತು KRS ಪಕ್ಷದವರು ತೋರಿಸ್ತಾ ಇದ್ದಾರೆ. ಇವತ್ತು ನಾವು ಸಾರ್ ಹೇಳ್ದಂಗೆ ನಿಪ್ಪಾಣಿ ಜನ ಅವರಿಗೆ ಸರ್ಕಾರದ ಯಾವುದೇ ಯೋಜನೆಗಳು ಏನು ಪಂಚ ಗ್ಯಾರಂಟಿ ಯೋಜನೆಗಳಿದಾವಲ್ಲ, ಆ ಯೋಜನೆಗಳನ್ನ ತಲುಪಲಿಕ್ಕೆ ಕರ್ನಾಟಕ ಬೇಕು, ತಿನ್ನಕ್ಕೆ ಉಣ್ಣಕ್ಕೆ ಮಲ್ಗಕ್ಕೆ ಕರ್ನಾಟಕ ಬೇಕು.
ಓಟ್ ಕರ್ನಾಟಕದ ಮಂದಿ ಬೇಕು, ಓಟ್ ಹಾಕಕು.
ಆದ್ರೆ ಯಾವುದೇ ಸೇವೆ ಸೌಲಭ್ಯಗಳು ಪಡಿಬೇಕಂದ್ರೆ ಕೂಡ ಕರ್ನಾಟಕ ಬೇಕು. ಆದ್ರೆ ಆಡಳಿತವನ್ನ ಮಾತಾಡ್ರಪ್ಪ, ಕನ್ನಡ ಬೆಳೆಸ್ರಪ್ಪ, ಉಳಿಸ್ರಪ್ಪ, ಕಾಪಾಡ್ರಪ್ಪ ಅಂತಂದ್ರೆ ಅವರಿಗೆ ಕನ್ನಡ ಬೇಡ. ಹಾಗಾಗಿ ಮಲತಾಯಿ ಧೋರಣೆ ನೀತಿಯನ್ನು ಅನುಸರಿಸುವಂತ ಅದು ಯಾವುದೇ ಪಕ್ಷದ ಮುಖಂಡರಿರ್ಲಿ, ನಾಯಕರಿರ್ಲಿ, ಅವರನ್ನ ನಾವು ಪ್ರಶ್ನೆ ಮಾಡೋದು ರಾಷ್ಟ್ರ ಬೇಕಾ ಅನ್ನುವಂತ ಪ್ರಶ್ನೆ. ಹಾಗಾಗಿ ನಿಮ್ದು ಏನೋ ನಿಮ್ಮ ನಿಮ್ಮ ಲಾಭಕ್ಕಾಗಿ, ರಾಜಕೀಯ ದುರ್ಲಾಭಕ್ಕಾಗಿ, ನಿಮ್ಮ ಏನೋ ಗಿಮಿಕ್ಕಿಗಾಗಿ ದಯವಿಟ್ಟು ಕನ್ನಡ ಭಾಷೆಯನ್ನ ಕೊಲ್ಲಬೇಡಿ, ಕನ್ನಡ ಭಾಷೆಯನ್ನ ಉಳಿಸಿ. ಕರ್ನಾಟಕಕ್ಕಾಗಿ ಎಷ್ಟೋ ಜನ ಪುಣ್ಯಾತ್ಮರು, ಮಹಾಪುರುಷರು, ವಿದ್ವಾಂಸರು, ಕವಿಗಳು, ಸಾಹಿತಿಗಳು ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ, ಪ್ರಾಣವನ್ನೇ ಬಲಿಯಾಗಿ ನೀಡಿದ್ದಾರೆ. ಅಂತ ನಾಯಕರಿಗೆ ಗೌರವ ತರುವಂತ ಕೆಲಸವನ್ನ ನಾವು ಮಾಡ್ಬೇಕಾಗತ್ತೆ. ಆದ್ರೆ ನಾನು ಹೇಳ್ದಂಗೆ ನಿಮ್ಮ ಲಾಭಕ್ಕಾಗಿ, ದುರ್ಲಾಭಕ್ಕಾಗಿ ಕನ್ನಡವನ್ನ ಏನು ಅಳಿಸ್ಲಿಕ್ಕೆ ಮುಂದಾಗಿರುವಂತವ್ರನ್ನ ನಾವು ವಿರೋಧ ಮಾಡ್ತಾ ಇದೀವಿ. ಈಗ ನೋಡಿ, ದಯವಿಟ್ಟು ತೋರ್ಸ್ರಪ್ಪ ಅದೆಲ್ಲ. ನಮ್ಮ ಪ್ರಶ್ನೆಯ ಕಾರಣದಿಂದಾಗಿ ನಿಮ್ಮ ಕಣ್ಣು ಮುಂದೆನೆ ಸಾಕ್ಷಿ ಸಮೇತವಾಗಿಯೇ ನಿಮಗೆ ಬದಲಾವಣೆಯನ್ನ ತೋರಿಸ್ತಾ ಇದ್ದೇವೆ. ಬ್ಯಾನರ್ಗಳು ಮರಾಠಿ ಭಾಷೆಯಲ್ಲಿ ಶುಭ ಕೋರುವಲಿಕ್ಕೆ ಇದ್ದಂತ ಬ್ಯಾನರ್ಗಳು ಏನಾಗ್ತಾ ಇದಾವೆ, ತೆಗಿತಾ ಇದ್ದಾರೆ. ಇದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುವಂತ ಜನಪರವಾದಂತ ಆಡಳಿತಕ್ಕೆ ಒಂದು ಮುಖ್ಯ ಸಾಕ್ಷಿ. ಹಾಗಾಗಿ ಬಂಧುಗಳು, ಕರ್ನಾಟಕವನ್ನು ಉಳಿಸಿ ಬೆಳೆಸುವಂತ ಕೆಲಸಕ್ಕೆ ದಯವಿಟ್ಟು KRS ಪಕ್ಷಕ್ಕೆ ಬೆಂಬಲಿಸಬೇಕು, KRS ಪಕ್ಷಕ್ಕೆ ಸಹಕರಿಸಬೇಕು, ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾ ಈಗ ಇಂತಹ ನೂರಾರು ಬದಲಾವಣೆಗಳನ್ನ ಇನ್ನು ಮಾಡೋದಿದೆ, ಮುಂದೂ ಕೂಡ ಮಾಡ್ತೀವಿ ಅಂತ ಹೇಳ್ತಾ ಈಗ ನಾವು ನಮ್ಮ ಅಭಿಯಾನವನ್ನ ಮುಂದುವರಿಸ್ತೀವಿ. ಇಷ್ಟಕ್ಕೆ ನಮ್ಗೆ ಈ ಒಂದು ಮರಾಠಿ ಬ್ಯಾನರ್ಗಳನ್ನ ತೆಗಿಸ್ಲಿಕ್ಕೆ ಅನುಮತಿ ನೀಡಿದ ಮತ್ತೆ ಸಹಕರಿಸಿದ ಪುರಸಭೆಯ ನಗರಸಭೆಯ ಆಯುಕ್ತರಿಗೆ ಗಣಪತಿ ಪಾಟೀಲ್ ಅವರಿಗೆ ನಾವು KRS ಪಕ್ಷದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
KRS ಪಕ್ಷಕ್ಕೆ, ಪಕ್ಷಕ್ಕೆ ಜೈ.
ಜೈ!
ರೆಡ್ಡಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಅಧ್ಯಕ್ಷ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕದಲ್ಲಿ ಕಳೆದ 2-3 ದಶಕಗಳಿಂದ ನಮ್ಮ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆ ತುಂಬಾ ಹದಗೆಟ್ಟಿದೆ. ಆಡಳಿತವಂತನೂ ಕುಸಿದು ಹೋಗಿದೆ ಮತ್ತು ಭ್ರಷ್ಟಾಚಾರದಿಂದ ತುಂಬಿದೆ.
ಏ ರಾಜಣ್ಣ.
ಇದಕ್ಕೆ ಪ್ರಮುಖ ಕಾರಣ ಅಂದ್ರೆ ನಮ್ಮ ಅನೀತಿಯುತ ರಾಜಕಾರಣ. ಅದರಲ್ಲೂ ವಿಶೇಷವಾಗಿ 3 ಪ್ರಮುಖ ರಾಷ್ಟ್ರೀಯ ಪಕ್ಷಗಳು ಕರ್ನಾಟಕದಲ್ಲಿ ಮಾಡ್ತಾ ಇರುವಂತಹ ಅನೀತಿಯುತ ಭ್ರಷ್ಟ ರಾಜಕಾರಣ. ಈ ಹಿನ್ನೆಲೆಯಲ್ಲಿ ಇವತ್ತು ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣಕ್ಕಾಗಿ ಮತ್ತು ಮೌಲ್ಯಾಧಾರಿತ ರಾಜಕಾರಣಕ್ಕಾಗಿ ಒಂದು ಸಶಕ್ತವಾದಂತಹ ಪ್ರಬಲ
ಇದೇನು ಸರ್ಕಾರಿ ಕಚೇರಿಗಳಿಗೆ ಏನು ಫ್ಲೆಕ್ಸ್ ಅನ್ನು ಕಟ್ಟಿದ್ರು, ಕಮಿಷನರ್ ಅವರು ಬಂದು ಅದನ್ನ ತೆರವುಗೊಳಿಸಿದ್ದಾರೆ. ಅದಕ್ಕೆ ಕಮಿಷನರ್ ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ. ಈ ರೀತಿ ಮತ್ತೆ ಎಲ್ಲಿ ಅನಧಿಕೃತ ಫ್ಲೆಕ್ಸ್ಗಳನ್ನು ನಿಪ್ಪಾಣಿಯಲ್ಲಿ ಇದ್ರು ತೆಗಿಬೇಕು ಅಂತ ಹೇಳಿ ಅವ್ರಿಗೆ ಒಂದು ಮನವಿಯನ್ನು ಮಾಡ್ಕೊಂತೀನಿ.
ಸಮಿತಿ ಪಕ್ಷ ಕಳೆದ 2.5 ವರ್ಷಗಳಿಂದ.
ನಿರಂತರವಾಗಿ ಒಂದು ಪರ್ಯಾಯವನ್ನ ಕಟ್ಟೋದಿಕ್ಕೆ ಈ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಅಂತಹ ಭ್ರಷ್ಟ ಪಕ್ಷಗಳಿಗೆ, ಅವರ ನೀತಿಗಳಿಗೆ, ಅವರ ನಡವಳಿಕೆಗಳಿಗೆ ಒಂದು ಉತ್ತಮವಾದಂತಹ ಮೌಲ್ಯಾಧಾರಿತವಾದಂತಹ ಪರ್ಯಾಯವನ್ನ ಕಟ್ಟೋದಿಕ್ಕೆ ನಿರಂತರವಾಗಿ ಶ್ರಮಿಸ್ತಾ ಬರ್ತಾ ಇದೆ. ನಮ್ಮ ಕೆಲಸಗಳನ್ನ ನೋಡ್ತಾ ರಾಜ್ಯದ ಲಕ್ಷಾಂತರ ಜನ ಮೆಚ್ಕೊಳ್ತಾ ಇದ್ದಾರೆ. ಫೇಸ್ಬುಕ್ ಅಲ್ಲಿ, ಟ್ವಿಟರ್ ಅಲ್ಲಿ, ವಾಟ್ಸ್ಆಪ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ ನಮ್ಮ ಪಕ್ಷದ ಕೆಲಸಗಳನ್ನ ಗಮನಿಸ್ತಾ ಅದನ್ನ ಇತರರಿಗೂ ಸಹ ಹಂಚ್ತಾ ಇದ್ದಾರೆ. ಲಕ್ಷಾಂತರ ಜನ ನಮ್ಮ ಪಕ್ಷವನ್ನ ಮೆಚ್ಕೊಳ್ತಾ ಕಾಮೆಂಟ್ ಮಾಡ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಪಕ್ಷಕ್ಕೆ ಸೇರ್ಪಡೆ ಆಗಬೇಕು ಅಂತ ಸಹ ಬಯಸ್ತಾ ಇದ್ದಾರೆ. ಈಗಾಗಲೇ ಸಹಸ್ರಾರು ಜನ ನಮ್ಮ ಪಕ್ಷದ
ನಗರಸಭೆಗೆ ಅಂಟಿಸಿರುವಂಥ ಬ್ಯಾನರನ್ನು ಪುರಸಭೆ ಅಧಿಕಾರಿಗಳು ಈಗ ತೆರವುಗೊಳಿಸ್ತಾ ಇದ್ದಾರೆ.